ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ವಿಶೇಷ? ಹದಿನೈದು ದಿವಸಕ್ಕೊಂದು ಬರುವ ಏಕಾದಶಿ. ಇವತ್ತಿನ ಏಕಾದಶಿಯ ಹೆಸರು ಅಮಲಕಿ ಏಕಾದಶಿ. ಅಕ್ಕಿ ಅಲ್ರಿ, ಮತ್ತು ಅಮಲಕಿ ಏಕಾದಶಿ, ಒತ್ತು ಇಲ್ಲ, ಅ ಮ ಲ ಕಿ ಏಕಾದಶಿ. ಮತ್ತು ದರ್ವೊಂದು ಏಕಾದಶಿನೂ ಎಲ್ಲ ಏಕಾದಶಿ ತಮ್ಮದೇ ಆದ ಮಹತ್ವವನ್ನು ಹೊಂದ್ಯಾವ. ಹಾಗೇನೆ ಅಮಲಕಿ ಏಕಾದಶಿ ಕೂಡ ರೀ. ಆದಷ್ಟು ಏಕಾದಶಿ ದಿವಸ ಮುಸುರಿ, ಅನ್ನ, ಚಪಾತಿ ಏನ್ರಿ ಇಂಥವೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಮಕ್ಕಳಿಗೂ ಕೂಡ. ಮತ್ತು ಸಣ್ಣ ಮಕ್ಕಳು, ಏಜ್ಡ್ ಇದ್ದವರು, ಬಿ ಪಿ ಶುಗರ್ ಇದ್ದವರು, ನಮಗೆ ಏಕಾದಶಿ ಅಷ್ಟು ಕಟ್ಟಾಗಿ ಮಾಡಲಿಕ್ಕೆ ಆಗಂಗಿಲ್ಲ ಅನ್ನೋರು ಹಣ್ಣು, ಹಾಲು, ಮತ್ತು ಅದಕ್ಕೂ ಮೀರಿ ನೀವು ಎವ್ರಿ ಏಕಾದಶಿಯನ್ನು ಹೆಂಗೆ ಆಚರಣೆ ಮಾಡ್ತೀರೋ ಅದೇ ಥರನಾಗಿ ಮಾಡಿರಿ. ಬಟ್ ಆರೋಗ್ಯವಂತರು ಇದ್ದವರು ಮಾತ್ರ ಆದಷ್ಟು ನಿರಾಹಾರ ಏಕಾದಶಿ ಮಾಡಲಿಕ್ಕೆ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಹಾಗೆ ಒಂದು ಮುಂಜಾನೆಯ ಮಾತು. ಬದುಕುವುದು ತುಂಬ ಸರಳ, ಪ್ರೀತಿಸುವುದು ಕೂಡ ಸರಳ, ಹಾಗೆ ನಗುವುದು ಸಹ ಸರಳ, ಗೆಲ್ಲುವುದು ಸಹ ತುಂಬ ಸರಳ. ಹಾಗಾದರೆ ಕಷ್ಟ ಏನು? ಕಷ್ಟ ಏನು ಅಂತಂದ್ರೆ ಸರಳವಾಗಿ ಇರುವುದೇ ತುಂಬ ಕಷ್ಟ. ನಮ್ಮ ಜೀವನದೊಳಗೆ ನಮ್ಮ ಜೀವನ ಶೈಲಿ ಸರಳವಾಗಿ ಇರುವುದೇ ಬಹಳ ಕಷ್ಟ. ಅದಕ್ಕೆ ಸಹಜವಾದ ಸರಳವಾದ ಜೀವನ ಬಹಳ ಹೆಲ್ದಿ ರೀ. ಮನುಷ್ಯನಿಗೆ ಯಾವತ್ತೂ ಅದು ಒಳ್ಳೆಯ ಆಲೋಚನೆಗಳನ್ನು ಕೊಡ್ತದೆ. ಮತ್ತು ನಾವು ನಮ್ಮನ್ನು ನಮಗೆ ಗೊತ್ತಿಲ್ಲದೆ ಒಳ್ಳೆಯ ಮಾರ್ಗಕ್ಕೆ ಕರೆ ಕರೆದುಕೊಂಡು ಹೋಗುವುದೇ ನಮ್ಮ ಸರಳ ಜೀವನ ನೋಡ್ರಿ. ಅದಕ್ಕೆ ನಾವು ನೀವು ಯಾವಾಗಲೂ ಸರಳ ಜೀವನವನ್ನು ನಡೆಸುತ್ತಾ ಒಂದು ಹೆಲ್ದಿಯರ್ ಥಿಂಕಿಂಗ್ ಅಂತ ಏನು ಹೇಳ್ತೀವಿ, ಒಳ್ಳೆಯ ವಿಚಾರಧಾರೆಗಳನ್ನು ನಮ್ಮ ತಲೆಯಲ್ಲಿ ತುಂಬಿಕೊಂಡು ಹೋಗುಣ್ರಿ. ನಿನ್ನೆ ನನ್ನ ಫ್ರೆಂಡ್ ಜಯಲಕ್ಷ್ಮಿ ಮತ್ತು ಹೇಮಾ ಬಂದಿದ್ರು. ಯಾಕೆ ಬಂದಿದ್ರು?
ಪ್ರಯಾಗ್ರಾಜದ ನೀರು ಸಂಗಮದ ಅಯೋಧ್ಯ ಪ್ರಸಾದ.
ನಮ್ಮ ಪುಣ್ಯ, ಅಹೋಭಾಗ್ಯ, ಭಾಗ್ಯ, ಅಹೋಭಾಗ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ತಗೊಂಡು ಒಂದ
ಪ್ರಯಾಗ್ರಾಜದ ನೀರು ಆಲ್ಮೋಸ್ಟ್ ಎಲ್ರಿಗೂ ಅವ್ರವ್ರ ಫ್ರೆಂಡ್ಸ್ ಹೋದವರೆಲ್ಲ ಮುಟ್ಸಿರ್ತಾರೆ. ಹಂಗೆ ನನ್ನ ಫ್ರೆಂಡ್ ಹೇಮಾನು ತಂದು ನಮ್ಗೆ ನೀರು ಕೊಟ್ಟಾಳ. ಇದು ಎಲ್ಲೋ ಒಂದು ಕಡೆ ನಮ್ದು ಒಂಚೂರು ಪುಣ್ಯ ಅದ ಅಂತ ಅನ್ಕೋತೀನಿ. ಯಾಕಂದ್ರೆ ಪುಣ್ಯ ಇದ್ದವ್ರಿಗೆ ಅಲ್ಲಿ ಹೋಗ್ಲಿಕ್ಕೆ ಸಿಗ್ತದ ಆಯಿತು ಅಂದ್ರೆ ನಾವು ಪುಣ್ಯ ಮಾಡಿಲ್ಲ ಅಂತ ಅರ್ಥ ಅಲ್ಲ, ಹಿಂಗೆ ಬಂದು ಮುಟ್ತದ ಅಂದ್ರೆ ನಾವು ಅವ್ರೊಳಗೆ ಪಾ ಅವ್ರ ಮೂಲಕ ನಮಗೆ ಪುಣ್ಯ. ಹಿಂಗೆ ನೀವು ಯಾರೇ ಹೋಗಿದ್ರಂದ್ರೆ ನಿಮ್ಮ ಫ್ರೆಂಡ್ಸಿಗೆ ಎಲ್ರಿಗೂ ಕೊಡ್ರಿ. ಆಮೇಲೆ ಇದ್ರ ಬಗ್ಗೆ ಒಂಚೂರು ಹೇಳ್ತೀನಿ.
ನೋಡ್ರಿ, ಇನ್ನೊಂದು ಸರ್ಪ್ರೈಸ್.
ಇದು ತಿರುಪತಿ ಪ್ರಸಾದ, ಹ್ಞೂ.
ತಿರುಪತಿ ಲಡ್ಡು. ನಾವು ಎಷ್ಟೋ ಶಾರ್ಟ್ಸನ್ನು ನೋಡು ಹೊತ್ನ್ಯಾಗ ಹಿಂಗೆ ತೋರಿಸ್ತಾರಲ್ಲ, ಬರೀ ತಿರುಪತಿ ಲಡ್ಡು ನೋಡಿದ್ರೆ ಸಾಕು ಬಾಯೊಳಗೆ ನೀರು ಬಂದ್ಬಿಡ್ತಾವ. ಅಂದ್ರೆ ಅದರ ಎಷ್ಟು ವಿಶೇಷ ಅಂತಂದ್ರೆ ಅದ್ರೊಳಗೆ ಎಷ್ಟೋ ಮಂದಿ ನಾವು ಸಕ್ರೆ ಇಷ್ಟಪಡ್ತಿರಂಗಿಲ್ಲ, ಇದಕ್ಕೆ ಸಂಬಂಧ ಪಡಂಗಿಲ್ರಿ. ಸಕ್ರೆ ಅದೇನೋ, ಇದು ಅದೇನೋ, ಅದು ಅದೇನೋ, ಏನೂ ಸಂಬಂಧ ಪಡಂಗಿಲ್ಲ. ಅಂದ್ರೆ ಇದ್ರೊಳಗೆ ಅಷ್ಟು ಮಹತ್ವ, ಇವತ್ತಿಗೂ ಜೀವಂತ ಇರುವುದು ಮತ್ತು ಪವಾಡಗಳು ಶಕ್ತಿ ಇರುವುದು ನಮ್ಮ ತಿರುಪತಿ ವೆಂಕಟರಮಣನಿಗೆ ಮಾತ್ರ ಗುರ್ತದ. ಮತ್ತು ಪ್ರಸಾದ ಬರ್ಬೇಕಂದ್ರೂ ಎಲ್ಲೋ ಒಂದು ಪುಣ್ಯ, ಮತ್ತು ನಿಮಗೆ ಬಂತು ನಾವು ಪುಣ್ಯ ಮಾಡಿಲ್ಲ ಅಂತ ಎಲ್ಲೋ ಒಂದು ಕ್ವಶನ್ ಒಬ್ಬೊಬ್ರಿಗೆ ಬರ್ತದ. ನೀವೀಗ ದರ್ಶನ ಮಾಡ್ಕೊಂಡ್ರಲ್ಲ, ನಮ್ಮಷ್ಟ ಪುಣ್ಯ ನಿಮಗೂ ಬರ್ತದಂತ ಅರ್ಥ. ಹಂಗೆ ಫ್ರೆಂಡ್ ಜಯಲಕ್ಷ್ಮಿ ಇವ್ರ ದರಾ ವರ್ಷನೂ ತಿರುಪತಿಗೆ ಎಲ್ಲಿಂದ ನಡ್ಕೋತ,
ಮುಳ ಮುಳಬಾಗಿಲಿನಿಂದ ಮುಳಬಾಗಿಲಿನಿಂದ ಮುಳಬಾಗಿಲಿಂದ ಹಾಂ, ಮುಳಬಾಗಿಲು.
ಮುಳಬಾಗಿಲಿಂದ ನಡ್ಕೋತ ಎಷ್ಟು ಐದು ದಿವಸ ಐದು ದಿವ್ಸ ನಡ್ಕೋತ ಹೋಗ್ತಾರೆ.
ಐದು ದಿವಸ. ಹ್ಞೂ, ಐದು ದಿವಸ ಹೋಗ್ತೀವಿ. ಹ್ಞೂ.
ಆ ಭಾಗ್ಯ ನಮ್ಗೆ ಯಾವಾಗ ಬರ್ತದೋ ಗೊತ್ತಿಲ್ಲ. ನನಗೂ ಅದ ಇಚ್ಛಾ ಅದ ಒಳಗೆ ಮನಸ್ಸೊಳಗೆ.
ಆದಷ್ಟು ಜಲ್ದಿ ಬರಲಿ ಅಂತ ಹೇಳ್ಕೊತೀನಿ ತಿರುಪತಿ.
ದರಾ ವರ್ಷನೂ ನನಗಂತಾರೆ ಎರಡು ವರ್ಷ ಆತು ಈಗ ಬರ್ರಿ ಇಬ್ರು ಕುಡ್ಸಿ ಹೋಗೋಣ, ನಾವು ಎಲ್ಲ ಭಾಳ ಮಂದಿ ಇರ್ತೀವಿ ಅಂತ ಹೇಳಿ. ನಿಮ್ಗೆ ಗುರ್ತಿ ಅದ, ನಮ್ದೆಲ್ಲ ಜಂಜಾಟ ಭಾಳ ಅದ. ಇನ್ನ ಅವ್ರಿಗೆ ಅವ್ರ ಮಗಳನ್ನ ಲಗ್ನ ಮಾಡ್ಯಾರ, ಪಾರಾಗ್ಯಾರ. ಇನ್ನ ನಾವಿಬ್ರು
ನೀವು ಪಾರಾಗ್ತೀರಿ.
ಇನ್ನ ತೇಲಿಕತ್ತೀವಿ ನೀರಾಗ ಮುಳಗ್ಲಿ ತೇಲಿ
ಇಲ್ಲ, ನೀವು ಪಾರಾಗ್ತೀರಿ, ನಮ್ಮಂಗೆ ನೀವು ಪಾರಾಗ್ತೀರಿ.
ಇಲ್ಲ, ಮುಳಗಂಗಿಲ್ಲ, ತೇಲೋದೆ.
ತೇಲುದೆ. ಅದಕ್ಕೆ ತಿರುಪತಿ ಲಡ್ಡು ಬಂತು.
ಹ್ಞೂ.
ಮತ್ತು ಎಲ್ಲ ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಹಂಗೆ ಕೆಲವೊಂದು ಖುಷಿ ವಿಷಯಗಳನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ನಿಮ್ಮದು ಸಪೋರ್ಟ್ ಅದ. Thank you, thank you so much. Ekadashi ರಂಗೋಲಿಯನ್ನು ಹಾಕೋತ, ಏಕಾದಶಿ ರಂಗೋಲಿ ನಾನು ಸ್ತೋತ್ರ ಅನ್ಕೋತ ಹಾಕ್ತಿರ್ತೀನಿ. ಬಟ್ ನಿಮ್ಮ ನಿಮಗೂ ರಂಗೋಲಿಯನ್ನು ನೀವು ಕೇಳಿರಿ, ಎಷ್ಟೋ ಜನರು ಎವ್ರಿ ಟೈಮ್ ಕೇಳಿರ್ತಿದ್ರಿ ಎಷ್ಟು ಟೈಮ್ ಹಿಡಿತದ ಮತ್ತು ಸ್ವಲ್ಪ ರಂಗೋಲಿ ಹಾಕುವಾಗ ನಮಗೂ ವಿಡಿಯೋ ಮಾಡಿರಿ ಅಂಥೇಳಿ. ಹೀಗಾಗಿ ಈಗ ಮಾತಾಡ್ಕೋತ ಮಾತಾಡ್ಕೋತ ನಾನು ರಂಗೋಲಿ ಹಾಕ್ತೀನಿ ರೀ. ಬಟ್ ನಾನು ರಂಗೋಲಿ ಹಾಕುವಾಗ ಸ್ತೋತ್ರ ಹೇಳ್ಕೋತಿ ಹಾಕಿದ್ರೆ, ಈಗ ನನ್ನ ರಂಗೋಲಿ ನೀವು ನೋಡ್ಬೇಕಾದ್ರೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ವಿಷಯ ಏನು ಅಂತಂದ್ರೆ, ಈಗ ನನ್ನ ಫ್ರೆಂಡ್ ಜಯಲಕ್ಷ್ಮಿ ಮತ್ತು ಹೇಮಾ ಬಂದು ಪ್ರಸಾದ ಮತ್ತು ಪ್ರಯಾಗರಾಜದ ನೀರು ಕೊಟ್ಟದ್ದು ನೋಡಿದ್ರಿ. ಹಾಗೆ ಜೋಕ್ಸು ಕೂಡ ಆಗ್ತಿರ್ತಾವೆ. ಈಗ ನಾನು ಬಹಳ ಜನರಲ್ಲಿ ಅಬ್ಸರ್ವ್ ಮಾಡಿದ್ದು ಹೇಳ್ತೀನಿ ನಿಮ್ಗೆ. ನಿಮಗೆ ಎಷ್ಟು ಖರೆ ಅನಿಸ್ತದ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರೂ ತಮ್ಮ ತಮ್ಮೊಳಗೆ ಬ್ಯುಸಿ ಇರ್ತಾರೆ.
ನಗುವುದು ಕಡಿಮೆ, ನಗುನೇ ಇಲ್ರಿ. ಆಮೇಲೆ ಮಾತು ಕಡಿಮೆ, ಮಾತು ಕಡಿಮೆನೇ ಇರ್ಬೇಕ್ರಿ. ನಾವು ಕೂಡ ಮಾತಾಡಂಗಿಲ್ಲ. ಎಲ್ಲಿ ಮಾತಾಡ್ತೀವಿ? ನಾಲ್ಕು ಜನ ಫ್ರೆಂಡ್ಸ್ ಇದ್ದಾಗ ಮತ್ತು ಬಂಧು ಬಳಗ ಇದ್ದಾಗ. ಯಾಕಂದ್ರೆ ಬಂಧು ಬಳಗ ದಿನನಿತ್ಯ ಸಿಗ್ತಾರೇನ್ರಿ? ಒಂದು ಫಂಕ್ಷನ್ನು, ಒಂದು ಏನೋ ಎಲ್ಲೋ ಎಲ್ಲರೂ ಕೂಡಿ ಹೋಗಿವೋ ಅವಾಗೆ ಎಲ್ಲರೂ ಮಾತಾಡೋದು ನಗುವುದು ಜಾಸ್ತಿ ಇರ್ತದೆ. ನಾಲ್ಕು ಜನ ಫ್ರೆಂಡ್ಸ್ ಇದ್ದಾಗ ಅವಾಗೂ ನಾವು ಸುಮ್ಮನೆ ಕೂಡ್ಲಿಕ್ಕತ್ರ ಎಲ್ಲರೂ ವಿಷಯ ಒಬ್ರಿಗೊಬ್ರು ಕಮ್ಯುನಿಕೇಶನ್ ಹೆಂಗಾಗಬೇಕು, ಮತ್ತು ಸುಮ್ಮನೆ ಕೂಡೋದಿದ್ರೆ ಮನೆಯೊಳಗೆ ಕೂಡೋದು ಒಳ್ಳೆಯದು ನನ್ನ ಅಭಿಪ್ರಾಯ. ನಿಮಗೇನು ಅನ್ನಿಸ್ತದ ಅನ್ನೋದು ಹೇಳ್ರಿ. ಯಾಕಂದ್ರೆ ಇದು ಅನುಭವ ನಾನು ಬಹಳ ಕಡೆ ನೋಡೀನಿ, ಅದಕ್ಕೆ ನನಗನ್ನಿಸ್ತು ಎಷ್ಟು ಜನ್ರೇಷನ್ ಹೆಂಗೆ ಚೇಂಜ್ ಆಗ್ಲಿಕತ್ತದ. ಮೊದಲೆಲ್ಲ ನಮ್ಮ ನಾವು ಸಣ್ಣವರಿದ್ದಾಗ ಎಲ್ಲ ಫಂಕ್ಷನ್ ಒಳಗದು ಕೂಡಿದ್ರೆ ಮಾತು, ನಗುದು, ಹರಟೆ ಇವೆಲ್ಲ ಚಂದ ರೀ. ಅದರಿಂದ ಮಕ್ಕಳು ಎಷ್ಟೊಂದು ವಿಷಯಗಳನ್ನ ಕಲಿತಿದ್ರು. ಹಂಗೆ ಒಬ್ಬರಿಗೆ ನಾವು ನಗಬೇಕು. ನಗು ಹೆಂಗಿರ್ಬೇಕಂದ್ರೆ ಒಬ್ಬರಿಗೆ ಅಪಹಾಸ್ಯ ಮಾಡಿ ನಗುವುದಾಗಬಾರ್ದು, ಇನ್ನೊಬ್ಬರ ಮಾತನ್ನಾಡಿ ನಗುವುದಾಗಬಾರ್ದು. ಇವು ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಮನಸ್ಸಿಗೂ ಒಳ್ಳೆಯದಲ್ಲ. ನಾವು ಒಂದು ಏನೋ ಜೋಕ್ ಮಾಡಿ ಈಗ ನಾವು ನಕ್ಕದ್ದನ್ನ ನೋಡಿದ್ರಿ, ಅದರೊಳಗೆ ಯಾವುದೋ ವಿಷಯ ಇಲ್ಲ, ಆದರೂ ನಕ್ವಿ ಅಂದ್ರೆ ಹಿಂಗಿರ್ತದ ಮಾತು. ಹೆಲ್ದಿಯರಾಗಿದ್ರೆ ಆಲೋಚನೆಗಳು ಒಳ್ಳೇದಾಗಿರ್ತಾವ. ಅದು ಅಲ್ಲದೆ ಎಲ್ಲರೂ ನಾಲ್ಕು ಜನ ಕೂತಾಗ ಒಬ್ರಿಗೊಬ್ರು ಡಿಸ್ಕಷನ್, ಮಕ್ಕಳು ಮಕ್ಕಳು ಕಲಿಯುವಂಥವು ಭಾಳಷ್ಟು ಇರ್ತಾವ. ಮಕ್ಕಳಿಗೆ ಗೊತ್ತೇ ಇರಂಗಿಲ್ರಿ. ಈಗ ಎಷ್ಟೋ ಮಕ್ಕಳಿಗೆ ಜನರಲ್ ನಾಲೆಜ್ ಯಾಕೆ ಇರಂಗಿಲ್ಲ? ಬರೇ ಮಾರ್ಕ್ಸ್ ಕಡೆ ಗಮನ ತಂದೆ ತಾಯಿದು ಒಂದು. ಇನ್ನೂ ಒಂದು, ಮಕ್ಕಳು ಇದ್ದಾಗ ನಾವು ಅವರಿಗೆ ಬೇಕಾಗುವಂಥ ಮಾತುಗಳನ್ನು ಮಾತಾಡಂಗಿಲ್ಲ, ವ್ಯವಹಾರ ಜ್ಞಾನ ಇಲ್ಲವೇ ಇಲ್ಲ. ಈ ಥರದ್ದು ಬಹಳಷ್ಟು ಮಕ್ಕಳಲ್ಲಿ ನೋಡ್ತೀವಿ ನಾವು. ಹಂಗ ಆಗ್ಲಾರ್ದ ನಾವು ನೀವು ಕೂಡ ಎಲ್ಲರೂ ಫ್ರೆಂಡ್ಸ್ ಕೂಡಿದಾಗ ನಗಬೇಕು. ನಗುವಿನಿಂದ ಎಷ್ಟೊಂದು ರೋಗಗಳು ದೂರ ಆಗ್ತಾವ, ಮನಸ್ಸಿನಲ್ಲಿ ಚಿಂತೆಗಳು ಹೋಗ್ತಾವ. ಒಂದು ಪಾಸಿಟಿವ್ ವೈಬ್ಸ್ ಅಂತ ಏನಂತೀವಿ, ನಮ್ಗೆ ಗೊತ್ತಿರ್ಲಾರ್ದೆ ನಮ್ಮ ತಲೆ ಒಳಗೆ ಬಂದಿರ್ತದ್ರಿ, ಆ ರೀತಿ ಇರ್ತದ ನೋಡ್ರಿ. ಇವತ್ತಿನ ರಂಗೋಲಿಗಳು ಏಕಾದಶಿಗೊಮ್ಮೆ ನಮಗೆ ಗೊತ್ತಿದ್ದಷ್ಟು ರಂಗೋಲಿಗಳನ್ನ ಹಾಕೋದು. ಹಂಗೆ ಗೊತ್ತಿದ್ದಷ್ಟು ಅಂದ್ರೆ ಇಡೀ ಮನಿ ತುಂಬ ಆಗ್ತಾವ. ಎಷ್ಟು ಅವಶ್ಯಕತೆ. ಶಂಖ, ಚಕ್ರ, ಪದ್ಮ, ದೇವರ ಮತ್ತು ವೆಂಕಟರಮಣನ ನಾಮ ಇವೆಲ್ಲ ಮತ್ತು ದಿನನಿತ್ಯ ಹಾಕುವ ರಂಗೋಲಿಗಳು ಇಷ್ಟು ಹಾಕಿದ್ರೆ ನಮ್ಮ ದೇವ್ರ ಕಟ್ಟಿ ತುಂಬಿ ಬಿಡ್ತದ. ದೊಡ್ಡದಿತ್ತಂದ್ರೆ ಇನ್ನೊಂದಿಷ್ಟು ಹಾಕ್ಬೋದಿತ್ತು. ಇದಕ್ಕೆ ಟೈಮ್ ಎಷ್ಟು ತಗೋತದ ಅಂತ ಕೇಳಿದ್ರಿ. ಮತ್ತು ಹೊರಗಿನ ರಂಗೋಲಿ ಮತ್ತು ಇದಿಷ್ಟು ರಂಗೋಲಿಗೆ ಅರ್ಧ ಗಂಟೆ. ಇವತ್ತು ಟೈಮ್ ಹಚ್ಚಿ ನೋಡಿದಿರಿ, ಇದಕ್ಕೆ ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಕು. ಹೊರಗಿನ ರಂಗೋಲಿಯನ್ನು ಹಾಕ್ಲಿಕ್ಕೆ ಫೈವ್ ಮಿನಿಟ್ಸ್ ಬೇಕು. ಒಂದು ಅರ್ಧ ಗಂಟೆ ಆಗ್ತದ ನೋಡ್ರಿ. ಈಗ ಇವತ್ತೊಂದು ದೇವರ ನಾಮವನ್ನ ಕೇಳ್ಕೋತ ರಂಗೋಲಿ ಹಾಕೊಂಡ್ರಿ.
ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ರಾಮ್ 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 ಸರ್ವ ಜಗಕ್ಕೂ. ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು ತೃಪ್ತಿಯಾಗದು ಪ್ರೇಮ.
ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ,
ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ತಿ ಹರನೆ ಕಾಮಿತ ಫಲದಾತ ಮುನಿಗಣ ಸಂಧ್ಯಾತ ನೆನೆವ ಜನರ ಮನದೊಳಗಿಹ ವಿಖ್ಯಾತ ಭುವನಾಧೀನಾಥ ಘನ ಮಹಿಮವಲಿದು ಪಾಲಿಸನ ಮಾತ ದಯಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರಚಿರ ಮಹಿಮನೆ ಭಜ ಕಾಮರಧೇನು ವಸುದೇವರ ಸೂನು ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ ಗಂಭೀರ ದೊರೆಯೇ ನಿನ್ನೊರೆ ತನ್ಯರ ನಾನರಿಯೇ ಕೇಳಲು ನರಹರಿಯೇ ಕರೆ ಕರೆ ಭವದೊಳು ಬಿದ್ದು ಬಾಯ್ ಬಿಡುವೆ ಪೊರೆಯಂದು ನುಡಿವೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿ ಹರೀತಿ ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂದು ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ನೋಡಿದ್ರಲ್ಲ ಅಮಲಕಿ ಏಕಾದಶಿ ರಂಗೋಲಿ ದೇವರ ನಾಮ ಅವೇ ಅವೇ ಕೇಳಿದ್ರು ಕೂಡ ಹೆಂಗಿರ್ತದ್ರಿ, ಎಲ್ಲ ಮೊಬೈಲ್ ಇರ್ತದ, ಎಲ್ಲ ಇರ್ತದ, ಹಚ್ಚಿ ಕೇಳಲಿಕ್ಕೆ ಆಗ್ತಿರಂಗಿಲ್ಲ.
ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ಅದೇ ವಿಡಿಯೋಸ್ ನಮ್ಮ ಫ್ಯಾಮ್ಲಿಯರ್ಸಿಗೆ ಒಂದಿಷ್ಟು ಮಂದಿ ಜನರಿಗೆ ಬೇಕೇ ಆಗ್ತದೆ. ಅದಕ್ಕೆ ಇದನ್ನು ಕೇಳಿಬಿಡ್ತಾರೆ, ಗೊತ್ತಿರಲಾರ್ದೆ ದೇವರ ನಾಮ ತಾನೇ ಕಿವಿ ಒಳಗೆ ಬೀಳ್ತದ ಅಂಥೇಳಿ ಒಂದೆರಡು ನಾಮಗಳನ್ನು ಹಾಕಿದ್ದೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.